ನನ್ನ ಮೇಲೆ ಕೇಸು ದಾಖಲಿಸಿದಂತಹ ಪೊಲೀಸರಿಗೆ ಬಹಳ ವಿನಮ್ರವಾಗಿ ನಾನು ಹೇಳಲಿಕ್ಕಿರುವಂತಹದ್ದು, ಬಹುಶಃ ಇವತ್ತು ನನಗೆ ನೀವು ಕಳುಹಿಸಿದಂತಹ ನೋಟಿಸ್ನಲ್ಲಿ ಒಂದು ಪ್ಯಾರ ಇದೆ. ಆ ಪ್ಯಾರಾಗ್ರಾಫಿನಲ್ಲಿ ನೀವು ಹೇಳಿರುವಂತಹದ್ದು, ಕಮಿಷನರೇಟ್ ವ್ಯಾಪ್ತಿಯ ಯಾವುದೇ ಕರೆಗಳಲ್ಲಿ ಯಾವುದೇ ಕೃತ್ಯಗಳಲ್ಲಿ ನೀವು ಭಾಗಿಯಾಗಬಾರದು ಎಂದಾಗಿದೆ. ಬಹುಶಃ ನನಗೆ ನೋಟಿಸ್ ಕಳಿಸಿದಂತಹ ಪೊಲೀಸ್ ಅಧಿಕಾರಿಗೆ ಗೊತ್ತಿಲ್ಲ, ಎರಡು ಸಾವಿರದ ಒಂಬತ್ತರಿಂದ ವಿದ್ಯಾರ್ಥಿ ಹೋರಾಟಕ್ಕೆ ಕಾಲಿಟ್ಟಂದಿನಿಂದ ಸೈಂಟ್ ಅಲೋಷಿಯಸ್ ಕಾಲೇಜಿನಲ್ಲಿ ನಾನು ಡಿಗ್ರಿ ಕಲಿಯುವಂತಹ ದಿನಗಳ ಆ ಸಂದರ್ಭದ ಫೈಲುಗಳನ್ನೊಮ್ಮೆ ನೀವು ತೆಗೆದು ನೋಡಬೇಕು. ಈ ಮಂಗಳೂರಿನ ಬೀದಿಗಳಲ್ಲಿ ಎಷ್ಟು ಹೋರಾಟಗಳನ್ನು ನಾವು ಮಾಡಿದ್ದೇವೆ ಅನ್ನುವಂಥದ್ದು. ಜಿಲ್ಲಾಧಿಕಾರಿಯ ಕಚೇರಿಗೆ ಅಲ್ಲ, ಮನೆಗೂ ಕೂಡ ನಾವು ನಾವು ಮುತ್ತಿಗೆಯನ್ನು ಹಾಕಿದವರು. ಆ ಹಿನ್ನೆಲೆ ಇರುವವರನ್ನ ನೋಟಿಸ್ ನೀಡಿ ನೀವು ಭಯಪಡಿಸುವುದು ಬೇಡ. ನನಗೆ ಕೇಳಲಿಕ್ಕಿದ್ದಂತಹ ಪ್ರಶ್ನೆ ಒಂದಾಗಿತ್ತು, ಕೇವಲ ಒಂದೇ ಒಂದು ಪ್ರಶ್ನೆ. ಬಜರಂಗ ದಳದವರು ಅವರ ಅಧಿಕೃತವಾದಂತಹ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟರ್ ಅನ್ನ ಹಾಕ್ತಾರೆ, ಎಲ್ಲಿಯಾದರೂ ಮುಸ್ಲಿಮರು ಮಸೀದಿಯ ಹೊರಗಡೆ ಅಥವಾ ರಸ್ತೆಯಲ್ಲಿ ನಿಂತು ನಮಾಜು ಮಾಡಿದ್ರೆ ನಾವು ನೇರ ದಾಳಿಯನ್ನ ಮಾಡ್ತೇವೆ ಅಂತ ಹೇಳಿ. ಇದನ್ನ ನನ್ನ ಉಡುಪಿಯ ಆತ್ಮೀಯರಾದಂತ ಮಾಧ್ಯಮ ಮಿತ್ರರು ಉಡುಪಿಯಲ್ಲಿ ಎಸ್ ಪಾಲ್ ಅನ್ನುವಂತ BJP ಶಾಸಕನ ವಿರುದ್ಧ ಪತ್ರಿಕಾಗೋಷ್ಠಿ ನಡೆಸಿ ನಾವು ಹೊರಗಡೆ ಬರುವಾಗ ಈ ಪ್ರಶ್ನೆಯನ್ನು ನನ್ನಲ್ಲಿ ಕೇಳಿದ್ರು. ಈ ರೀತಿ ಒಂದು ಬೆದರಿಕೆಯನ್ನ ಮುಸ್ಲಿಂ ಸಮುದಾಯಕ್ಕೆ ಬಜರಂಗ ದಳದವರು ಕೊಟ್ಟಿದ್ದಾರೆ. ಒಂದು ವೇಳೆ ನಾಳೆ ದಿನ ಶುಕ್ರವಾರದಂದು ಮಸೀದಿಯಲ್ಲಿ ನೀವು ನಮಾಜ್ ಮಾಡುವ ಸಮಯದಲ್ಲಿ ಬಜರಂಗ ದಳದವರು ಬಂದ್ರೆ ನೀವೇನು ಮಾಡುತ್ತೀರಾ ಅಂತೇಳಿ. ಪೊಲೀಸರೇ, ಈ ಪ್ರಶ್ನೆಗೆ ನಾನು ಉತ್ತರಿಸಿದ್ದು ನಾವು ಕೈ ಕಟ್ಟಿ ಕೂರುವುದಿಲ್ಲ ಎಂದಾಗಿದೆ. ಅದು ನಿಮ್ಮ ಕಾನೂನಿನ ಪ್ರಕಾರ ವಿರುದ್ಧ ಶಾಂತಿ ಭಂಗಕ್ಕೆ ಎಡೆ ಮಾಡಿಕೊಡುವಂತ ವಿಚಾರವಾಗಿದ್ರೆ ನೀವು ಹೇಳಿ, ನೀವು ಬಹಿರಂಗವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದು ಹೇಳ್ಬೇಕು. ನಾಳೆ ಬಜರಂಗ ದಳದವರು ಯಾವುದಾದ್ರೂ ಮಸೀದಿಯ ಆವರಣಕ್ಕೆ ಬಂದು ಮುಸಲ್ಮಾನರ ಮೇಲೆ ದಾಳಿಗಿಳಿದ್ರೆ ಮುಸಲ್ಮಾನರು ಏನು ಮಾಡಬೇಕು? ಗುಜರಾತಿನಲ್ಲಿ ತಲೆಯನ್ನು ಕೊಟ್ಟ ಹಾಗೆ ತಲೆಯನ್ನು ಕೊಡಬೇಕು. ಅನ್ಸಾರ್ ಅನ್ನುವಂತ ಗುಜರಾತಿನ ಸಹೋದರ ಕೈ ಮುಗಿದು ದಂಬಾಳು ಬಿದ್ದಾಗೆ ದಂಬಾಳು ಬೀಳ್ಬೇಕು. ಅಥವಾ ಬ್ರಿಟಿಷರ ಮುಂದೆ ಸಾವರ್ಕರ್ ಕ್ಷಮೆಯನ್ನು ಬರೆದು ಅವರಿಗೆ ಈ ದೇಶವನ್ನು ದಾರಿ ಎಳೆದ ರೀತಿಯಲ್ಲಿ ದಾರಿ ಎಳಿಬೇಕು. ಆ ಕಾಲದಲ್ಲಿ ನಾವು ಇವತ್ತಿಲ್ಲ. ನಾವು ಸಾವರ್ಕರ್ನ ಅನುಯಾಯಿಗಳು ಕೂಡ ಅಲ್ಲ. ನಮ್ಮ ನಮ್ಮ ಹಿನ್ನೆಲೆಗೆ ಬಹಳಷ್ಟು ದೊಡ್ಡ ಚರಿತ್ರೆ ಇದೆ. ಬ್ರಿಟಿಷರ ಮುಂದೆ ಯಾವುದೇ ಭಯವಿಲ್ಲದೆ ರಕ್ತವನ್ನ ನೀಡಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನ ನೀಡಿದಂತವರು ನಾವು. ಆ ನಮ್ಮಲ್ಲಿ ಬಜರಂಗ ದಳದವರ ವಿರುದ್ಧ ಕೈಕಟ್ಟಿ ಕೂರುವುದಿಲ್ಲ ಅಂತೇಳಿ ನೀವು ಹೇಳ್ಬೇಡಿ ಅಂತೇಳಿ ನೀವು ಹೇಳಿ ನೋಟಿಸ್ ಕಳಿಸುವುದಾದ್ರೆ ಬಹಳ ಮುಕ್ತವಾಗಿ ನಾವು ಹೇಳ್ತಾ ಇದ್ದೇವೆ. ಬಜರಂಗ ದಳದವನು ಅಂತ ಅಲ್ಲ, ಅನ್ಯಾಯವಾಗಿ, ಅಕ್ರಮವಾಗಿ, ಈ ದೇಶದ ಕಾನೂನು ಮತ್ತು ಸಂವಿಧಾನದ ವಿರುದ್ಧವಾಗಿ ಯಾವುದಾದರೂ ಒಬ್ಬ ನಾಗರಿಕನ ಮೇಲೆ ಯಾರಾದರೂ ಎರಗುವುದಾದ್ರೆ ಆ ಸಂದರ್ಭದಲ್ಲಿ ನಮ್ಮ ಒಬ್ಬ ಕಾರ್ಯಕರ್ತ ಅಲ್ಲಿದ್ರೆ ಕೈ ಕಟ್ಟಿ ಕೂರುವುದಿಲ್ಲ. ಇದನ್ನ ಪೊಲೀಸ್ ಇಲಾಖೆ ಅರ್ಥ ಮಾಡಿಕೊಳ್ಬೇಕು. ನೀವು ಕೇಸು ದಾಖಲಿಸುವ ವಿಚಾರವನ್ನ ಮಾಡ್ತೀರಿ. ನನಗೆ ನೀವು ಕಮಿಷನರೇಟ್ ವ್ಯಾಪ್ತಿಗೆ ನಿರ್ಬಂಧವನ್ನ ಹಾಕಿದ್ದೀರಿ. ಫಾಸಿಲ್ ಅನ್ನುವಂತಹ ಯುವಕನನ್ನ ಕೊಂದಿದ್ದು ನಾವೇ ಅಂತ ಹೇಳಿ ಈ ಶರಣ್ ಪಂಪೇಲ್ ಅನ್ನುವಂತಹ ಭಾಷಣ ಬಿಗಿದಿದ್ದಾನೆ. ನೀವು ಅವನನ್ನ ಯಾವಾಗ ತನಿಖೆಗೊಳಪಡಿಸಿದ್ದೀರಿ ಅನ್ನೋದಕ್ಕೆ ನೀವು ಸಾಕ್ಷಿಯನ್ನು ನೀಡಬೇಕು. ನೀವು ಆತನ ಮೇಲೆ ಹಾಕಿದಂತಹ ಕೇಸು ಯಾವುದಂತ ಹೇಳುವುದಕ್ಕೆ ನೀವು ಸಾಕ್ಷಿಯನ್ನು ನೀಡಬೇಕು. ಯಾಕಂತ ಹೇಳಿದ್ರೆ ನಾವು ಹೇಳ್ತೇವೆ, ಫಾಸಿಲ್ ಪ್ರಕರಣದಲ್ಲಿ ಈತನಾಗಿದ್ದಾನೆ ಕೊಲ್ಲಿಸಿದಂತಹ ಆರೋಪಿ. ಒಬ್ಬ ಕೊಲೆಗಡುಕನಿಗೆ ಪ್ರತ್ಯುತ್ತರವನ್ನ ನೀಡಿದ್ರೆ ನಮ್ಮ ಮೇಲೆ ಕೇಸು ದಾಖಲಿಸುವುದಾದ್ರೆ ಈ ಕೊಲೆಗಡುಕನ ಮೇಲೆ ನೀವೆಷ್ಟು ಬಾರಿ ಕೇಸನ್ನು ದಾಖಲಿಸಿದ್ದೀರಿ ಅನ್ನೋದನ್ನ ನೀವು ಉತ್ತರವನ್ನ ನೀಡಬೇಕಾಗುತ್ತೆ. ಒನ್ not seven ಕೇಸನ್ನ ಹಾಕುವಂತಹದ್ದು, one nought seven one ten case ಹಾಕುವಂತದ್ದು Dakshina Kannada ಜಿಲ್ಲೆಯ ಪೊಲೀಸರೊಂದು ಚಾಳಿ. ಆದರೆ ನಿಮಗೆ ಇದನ್ನು ಕಳುಹಿಸಲಿಕ್ಕಿರುವಂತಹ ವಿಚಾರದಲ್ಲಿ ಇದುವರೆಗೆ ನಾವು ಕಾನೂನಾತ್ಮಕವಾದಂತಹ ಪ್ರಕ್ರಿಯೆಗಿಳಿದಿಲ್ಲ. ಆದರೆ ಈಗ ನಿಮ್ಮ ಕಾಲ್ ರಾಂಗ್ ಆಗಿ ಬಂದಿದೆ. ನನಗೆ ನೀವು ನೀಡಿದಂತಹ ಈ ಒನ್ not seven ಏನಿದೆ ಇದನ್ನ ತಹಸೀಲ್ದಾರ್ ಮೂಲಕ ಅಥವಾ ಅವರಿಗೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಅವರು ಬರೆದು ಕೊಟ್ಟರೆ ಅದನ್ನ ನ್ಯಾಯಾಲಯದ ಮೂಲಕ ವಿಚಾರಣೆಗೊಳಪಡಿಸದೆ ಈ ಕೇಸಿಗೆ ಬೇರು ತೆಗೆಯುವುದಿಲ್ಲ ಅನ್ನೋದನ್ನ ಮುಕ್ತವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮನ್ನ ನೀವು ನೋಟಿಸ್ ಕೊಟ್ಟು ಬೆದರಿಸುವಂತಹ ಕೆಲಸಕ್ಕೆ ನೀವು ಇನ್ನೂ ಕೂಡ ಕೈ ಹಾಕುವುದಾದ್ರೆ ಅದರಿಂದ ನಮ್ಮ ಒಬ್ಬನೇ ಒಬ್ಬ ಕಾರ್ಯಕರ್ತನನ್ನ ನಿಮಗೆ ಅಲುಗಾಡಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ಈಗಾಗಲೇ ಹಲವು ಕೇಸು ಹಾಕಿ ನೀವು ಜೈಲಿಗೆ ಕಳಿಸಿದವರಿಂದ ನೀವು ಅರ್ಥ ಮಾಡಿಕೊಂಡಿದ್ದೀರಿ. ನಮಾಜಿಗೆ ಆಗಿದೆ ನೀವು ಕೈ ಹಾಕಿರುವಂತಹದ್ದು. ಹಿಂದೊಮ್ಮೆ ನೀವು ನಮ್ಮ ಆಜಾನಿಗೆ ಕೈ ಹಾಕಿದ್ದು ನಿಮಗೆ ನೆನಪಿದೆ. ಹಿಂದೊಮ್ಮೆ ನೀವು ಹಿಜಾಬಿಗೆ ಕೈ ಹಾಕಿದ್ದು ನಿಮಗೆ ನೆನಪಿದೆ. ಆಜಾನಿಗೆ ಕೈ ಹಾಕಿದವ ಹುಚ್ಚರಂತೆ ಬೀದಿಯಲ್ಲಿ ಅಲಿತಾ ಇದ್ದಾನೆ. ಹಿಜಾಬಿಗೆ ಕೈ ಹಾಕಿದವ ಏನು ಇಲ್ಲದೆ, ವಿಷ ಇಲ್ಲದ ಹಾವಿನಂತೆ ರಸ್ತೆಯಲ್ಲಿ ನರಳಾಡ್ತಾ ಇದ್ದಾರೆ. ಅಲ್ಲಾಹನನ್ನ ಸಾಕ್ಷಿ ನಿಲ್ಲಿಸಿ ಹೇಳ್ತಾ ಇದ್ದೇನೆ, ಇಲ್ಲಿ ಮಳೆಯ ಮೋಡಗಳು ಕೂಡ ನಮ್ಮ ಮಾತುಗಳಿಗೆ ಕಿವಿಯಾಗುವಂತ ಸಂದರ್ಭವಿದು. ಒಂದು ವೇಳೆ ನಮಾಜಿಗೆ ಆಗಿದೆ ನೀವು ಕೈ ಹಾಕುವುದಾದ್ರೆ ಖಂಡಿತವಾಗಿಯೂ ನಾವು ಭಯಪಡುವವರಲ್ಲ. ಫಲಸ್ತೀನ್ನ ಮಕ್ಕಳನ್ನು ನೀವು ನೋಡ್ಲಿಲ್ವಾ? ಯಾವುದೇ ಸಂದರ್ಭದಲ್ಲೂ ಮಸೀದಿಗೆ ಬಾಂಬ್ ಬಂದು ಬೀಳ್ಬಹುದು ಅಂದಾಗುವಾಗಲೂ ಕೂಡ ಅಲ್ಲಿ ಐದು ಹೊತ್ತು ನಮಾಜ್ ನಡೆಯುತ್ತೆ. ಯಾವುದೇ ಭಯವಿಲ್ಲದೆ, ಯಾವುದೇ ಭೀತಿ ಇಲ್ಲದೆ ಅವರು ನಮಾಜು ಮಾಡುದು. ಯಾಕಂತ ಹೇಳಿದ್ರೆ ನಮಾಜಿನಲ್ಲಿ ಹುತಾತ್ಮರಾಗಲು ನಾವು ಹೆಚ್ಚು ಇಷ್ಟವನ್ನು ಪಡುವ ಕಾರಣಕ್ಕಾಗಿ ಆಗಿದೆ.
ಹಾಗಾಗಿ ಆ ನಮಾಜಿನ ವಿಚಾರಕ್ಕೆ ಅದು ಶರಣ್ ಪಂಪ್ವೆಲ್ ಆಗ್ಲಿ, ಅದು ಇನ್ನೊಬ್ಬನೇ ಆಗ್ಲಿ ಬರುವುದಾದ್ರೆ ಖಂಡಿತವಾಗಿಯೂ ಆತ ನಮ್ಮೆಲ್ಲರ ಕಣ್ಣೆದುರಲ್ಲೇ ಅದಕ್ಕೆ ಬೇಕಿರುವಂತಹ ಶಿಕ್ಷೆಯನ್ನ ಆ ಸೃಷ್ಟಿಕರ್ತನಿಂದ ಪಡೆಯಲಿಕ್ಕಿದ್ದಾನೆ ಅನ್ನೋದನ್ನ ನೀವು ಅರ್ಥ ಮಾಡಿಕೊಳ್ಬೇಕು. ಇಲ್ಲಿ ಒಬ್ಬ ಪುಟಿರೌಡಿ ಪುಟಗೋಸಿ ವಕೀಲ ಇದ್ದಾನೆ. ಸಂಘ ಪರಿವಾರದ ಗೂಂಡಾಗಳು ಯಾರನ್ನ ಕೊಂದು ಬಂದರೂ ಕೂಡ ಗನ್ನ ಗನ್ಮ್ಯಾನ ಹಿಡಿದುಕೊಂಡು ಕೋರ್ಟ್ಗೆ ಬಂದು ವಾದಿಸಿ ಬಿಡಿಸುವಂತ ಒಬ್ಬ ಪಕ್ಕ ಕ್ರಿಮಿನಲ್ ಲಾಯರ್ ಇದ್ದಾನೆ. ಆತ ಇವತ್ತಿಲ್ಲಿ ಮುಂಜಾನೆ ನಡೆದಂತ ಪ್ರತಿಭಟನೆಯಲ್ಲಿ ಹೇಳಿದ್ದು, ನಾವು ಇವತ್ತು ಧ್ವಜ ಹಿಡ್ಕೊಂಡು ಬಂದಿದ್ದೇವೆ, ಮುಂದೆ ನಾವು ದಂಡು ಹಿಡ್ಕೊಂಡು ಬರ್ತೇವೆ ಎಂದಾಗಿದೆ. ನಾನು ಹೇಳುವಂತಹದ್ದು, ನೀನು ದಂಡು ಹಿಡ್ಕೊಂಡು ಬರುವಾಗ ಎಲ್ಲಿಯಾದರೂ ನೀನು ದಂಡು ಹಿಡ್ಕೊಂಡು ಬರಲಿಕ್ಕೆ ಇಲ್ಲಿನ ಪೊಲೀಸ್ ಇಲಾಖೆ ಅನುಮತಿಯನ್ನ ನೀಡಿದ್ರೆ, ಅಥವಾ ಎಲ್ಲಿಯಾದ್ರೂ ನೀನು ದಂಡು ಹಿಡ್ಕೊಂಡು ಬರುವಾಗ ನಿನ್ನ ಕೊಲೆ ರಾಕ್ಷಸರೊಂದಿಗೆ ಸಮಾಜದ ಮಧ್ಯೆ ದಂಡ ಹಿಡ್ಕೊಂಡು ಬರುವಾಗ ಇಲ್ಲಿರುವಂತಹ ವ್ಯವಸ್ಥೆ, ಇಲ್ಲಿರುವಂತಹ ಸರ್ಕಾರ ಕಣ್ಣು ಮುಚ್ಚಿ ಕೂತ್ರೆ ಆಮೇಲೆ ಸಮಾಜದ ಶಾಂತಿ ಬಯಸುವವರಿಗೆ ಯಾವುದನ್ನು ಕೂಡ ಹಿಂದೆ ಮುಂದೆ ನೋಡ್ಲಿಕ್ಕಿಲ್ಲ ಅನ್ನೋದನ್ನ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಇನ್ನು ನೀವು ಆ ದಂಡನೆ ಹಿಡಿದುಕೊಂಡು ಬರುವಾಗ ಜಗದೀಶ್ ಶೆಟ್ಟರ್ ಅವರೇ, ನಿಮಗೆ ಹುಟ್ಟಿದಂತ ನಿಮ್ಮ ಸಂತಾನ ಏನಿದೆ ಅವರನ್ನ ಮುಂದೆ ನಿಲ್ಲಿಸಬೇಕು. ಅದು ಬಿಟ್ಟು ಬಡ ಮಕ್ಕಳನ್ನ, ತಂದೆ ತಾಯಿಯನ್ನ ಅನಾಥವಾಗಿಸ್ಲಿಕ್ಕೆ ಬಡ ದಲಿತರನ್ನ ಮುಂದೆ ಇಟ್ಟುಕೊಂಡು ಬರಬಾರ್ದು. ದಮ್ಮಿದ್ರೆ, ತಾಕತ್ತಿದ್ರೆ ಇಲ್ಲಿನ ಪೊಲೀಸ್ ಇಲಾಖೆ ಸಿದ್ದರಾಮಯ್ಯ ಸರ್ಕಾರದ ಎದೆಗೆ ಮೆಟ್ಲಿ ಮೆಟ್ಟಿ ನಿಂತು ನಿಮ್ಗೆ ಬರ್ಲಿಕ್ಕೆ ನೀವು ತಯಾರಿದ್ರೆ ನಿಮಗೆ ಬರ್ಬಹುದು. ಈ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ನಿಮ್ಮನ್ನ ಯಾವ ರೀತಿ ಎದುರಿಸಬೇಕು ಅದನ್ನ ಎದುರಿಸಲಿಕ್ಕೆ ತಯಾರಿದ್ದಾರೆ. ಆದ್ರೆ ಒಂದು ಮಾತ್ರ, ಅವರ ಹೆಗಲಲ್ಲಿ ಅವರ ಹೆಗಲಲ್ಲಿ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಧ್ವಜ ಇರುತ್ತದೆ, ದಂಡೆ ಇರುವುದಿಲ್ಲ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಪರಮೇಶ್ವರ್ ಅವರೇ, ನಿಮ್ಮ ಜವಾಬ್ದಾರಿಯುತ ಸ್ಥಾನಕ್ಕಿರುವಂತಹ ಬೆನ್ನೆಲುಬನ್ನ ಯಾರ ಕಾಲಡಿಯಲ್ಲಿ ನೀವು ಅಡ ಇಟ್ಟಿದ್ದೀರಿ ಅದನ್ನು ನೀವು ಹೇಳ್ಬೇಕು. ಯಾಕಂತ ಹೇಳಿದ್ರೆ ನಿರಂತರವಾಗಿ ಮುಸ್ಲಿಂ ದ್ವೇಷವನ್ನ ಮಾತಾಡುವಂತ ಒಬ್ಬ ಸ್ವಾಮೀಜಿಯ ಬಳಿಗೆ ಗೃಹ ಮಂತ್ರಿ ಆಗುವ ಹೊತ್ತಲ್ಲೇ ನೀವು ಹೋಗಿದ್ದೀರಿ. ಹರೀಶ್ ಪೂಂಜಾ ಅನ್ನುವಂತ ಒಬ್ಬ ನಲಾಯಕ ಶಾಸಕ ಬಂದು ನಿಮ್ಮ ಎಸ್ ಪಿಗೆ ಅತಿ ಕೆಟ್ಟದ್ದಾಗಿ ಕಮೆಂಟ್ ಹಾಕುವಾಗ ನಿಮ್ಮ ಠಾಣೆಗೆ, ಅಂದ್ರೆ ಪರಮೇಶ್ವರ್ ಅವರ ಮನೆ ಅಂಗಳಕ್ಕೆ ಬಂದು ಧಮಕಿ ಹಾಕುವಾಗ ಆತನ ಕೋಲರ್ ಪಟ್ಟಿ ಹಿಡಿಯುವಂತ ಒಬ್ಬನೇ ಒಬ್ಬ ಧೈರ್ಯವಂತ ಅಧಿಕಾರಿ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆಯಲ್ಲಿ ಇಲ್ಲ ಅಂದ್ರೆ, ಅಂತ ಒಬ್ಬ ಅಧಿಕಾರಿಯನ್ನು ತರಲಿಕ್ಕೆ Congress ಗೆ ಸಾಧ್ಯವಾಗಿಲ್ಲ ಅಂತ ಹೇಳಿದ್ರೆ, ಡ್ರಗ್ಸ್ ದಂಧೆ ವಿಚಾರದಲ್ಲಿ ಗಾಂಜಾ ಮಾಫಿಯಾದ ವಿಚಾರದಲ್ಲಿ, ಹೊಯ್ಗೆ ವಿಚಾರದಲ್ಲಿ ವಿರುದ್ಧ ವ್ಯಕ್ತಪಡಿಸ್ತಾರೆ, ಅದರ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂತ ಕಾರಣಕ್ಕಾಗಿ ಒಬ್ಬ ಉತ್ತಮವಾದಂತ ಕಮಿಷನರ್ ಅನ್ನ ಬದಲಾಯಿಸಲಿಕ್ಕೆ ದಮ್ಮಿರುವಂತ ಕೆಲವು ಮಂದಿಗೆ ಯಾಕೆ ಈ ರೀತಿಯಾಗಿ ಫ್ಯಾಸಿಸ್ಟರನ್ನ ಮೆಟ್ಟುವಂತ ದಮ್ಮಿರುವಂತ ಅಧಿಕಾರಿಯನ್ನ ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ತರಲಿಕ್ಕಾಗ್ತಾ ಇಲ್ಲ? ಈ ಸಂಘ ಪರಿವಾರದ ವಿರುದ್ಧ, ಈ BJP ಯ ವಿರುದ್ಧ ಯಾವುದೇ ಭಯವಿಲ್ಲದೆ ಧೈರ್ಯವಂತಿಕೆಯಿಂದ ಸಂವಿಧಾನವನ್ನ ಮುಷ್ಟಿಯಲ್ಲಿರಿದು ಕೆಲಸ ಮಾಡುವಂತ ಒಬ್ಬ ಉತ್ತಮ ಅಧಿಕಾರಿಯನ್ನ ದಕ್ಷಿಣ ಕನ್ನಡ ಜಿಲ್ಲೆಗೆ ನೀವು ತರಬೇಕು, ಮಂಗಳೂರು ಕಮಿಷನರೇಟ್ಗೆ ನೀವು ತರಬೇಕು. ಅದು ಬಿಟ್ಟು ನಿಮ್ಮ ವಿರುದ್ಧ ಒಂದು ಟ್ವೀಟ್ ಮಾಡಿದ್ರೆ ಅದಕ್ಕಾಗಲೇ ಮನೆಗೆ ಓಡಿ ಬರುವಂತ ಪುಕ್ಕಲ ಪೊಲೀಸರನ್ನ ಈ ಜಿಲ್ಲೆಗೆ ಪರಿಚಯಿಸಬೇಡಿ ಎನ್ನುವುದಾಗಿದೆ ನಾವಿಲ್ಲಿರುವಂತ ಸರ್ಕಾರ ಕೇಳುವಂತಹದ್ದು. ಮಾನ್ಯ ಸಿದ್ದರಾಮಯ್ಯರವರೇ, ಇಷ್ಟು ನಾಚಿಕೆಗೆಟ್ಟು ಒಂದು ರಾಜ್ಯವನ್ನ ಆಳುವಂತ ಒಂದು ಪರಿಸ್ಥಿತಿ ಈ ಪ್ರಾಯದಲ್ಲೂ ನಿಮಗೆ ಬಂದಿದೆ ಅನ್ನೋದ್ರಲ್ಲಿ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ಕನಿಕರ ಇದೆ. ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಹೇಳಿದ್ರೆ ನಿಮಗೆ ಅದು ಪಾಕಿಸ್ತಾನ್ ಜಿಂದಾಬಾದ್ ಕೇಳುತ್ತೆ. ನಾಸಿರ್ ಸಾಬ್ ಜಿಂದಾಬಾದ್ ಅಂತ ಹೇಳಿದಂತ ನಿಮ್ಮ ಪಕ್ಷದ ಕಾರ್ಯಕರ್ತರನ್ನ ನೀವು ಜೈಲಿಗೆ ಕಳುಹಿಸುತ್ತೀರಿ. ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಮಹಿಳೆಯರು ಪ್ರಭಾಕರ್ ಭಟ್ನ ವಿರುದ್ಧ ಪ್ರತಿಭಟನೆಗೆ ಅನುಮತಿ ಕೇಳಿ ಬಂದ್ರೆ ನೀವು ಅವರ ಮೇಲೆ ಕೇಸನ್ನ ಹಾಕುತ್ತೀರಿ. ಪ್ರಭಾಕರ್ ಭಟ್ನ ವಿರುದ್ಧ ಕೋರ್ಟಿನಲ್ಲಿ ವಾದ ನಡೆಯುವಾಗ ಆತನನ್ನ ಬಂಧಿಸಲಿಕ್ಕೆ ನಾವು ಲಾಯಕ್ಕಿಲ್ಲ ಅಂತೇಳಿ ನೀವು ಒಪ್ಪಿಕೊಳ್ಳುತ್ತೀರಿ. ಇಷ್ಟು ಗತಿಗೆಟ್ಟಂತಹ ಒಂದು ಆಡಳಿತ ಈ ರಾಜ್ಯಕ್ಕೆ ನೀವು ನೀಡಲಿಕ್ಕೆ ಆಗಿದೆಯಾ? ನೂರ ಮೂವತ್ತಾರು ಸೀಟನ್ನ ನಿಮ್ಗೆ ಗೆಲ್ಲಿಸಿದ್ದು ಅಂತೇಳಿ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಮುಸಲ್ಮಾನರು ಚುನಾವಣೆ ಬಂತೆಂದರೆ ಸಾಕು, ಇವರು Congress ಅನ್ನ ತೆಗೆದಿಟ್ಟು ತಲೆ ಮೇಲೆ ಇಟ್ಟು ನಡೆಯುತ್ತಾರೆ. ಓಟಿನ ದಿನ ಬರಲಿಕ್ಕೆ ನಿದ್ದೆ ಉಳಿದು ಕಾಯುತ್ತಾರೆ. ತಮ್ಮ ಅಮೂಲ್ಯವಾದಂತಹ ಮತವನ್ನ Congress ಗೆ ಹಾಕಿಸಿಕೊಂಡು ಈ ರಾಜ್ಯದಲ್ಲಿ ಅಧಿಕಾರವನ್ನು ತರಲಿಕ್ಕೆ ಶೇಕಡ ತೊಂಬತ್ತರಷ್ಟು ಮತವನ್ನ ಮುಸಲ್ಮಾನರು ನೀಡ್ತಾರೆ. ಹೀಗೆ ಇವರು ಮಾಡ್ತಾರೆ ಅನ್ನುವುದು Congress ಗೆ ಗೊತ್ತಿದೆ. ಈಗಲ್ಲ, ದಶಕಗಳಿಂದ ಗೊತ್ತಿದೆ ಅವರಿಗೆ. ಏಳು ದಶಕಗಳಿಂದ ಅವರಿಗೆ ಈ ಅನುಭವ ಇದೆ. ನಮ್ಮನ್ನ ನಮ್ಮನ್ನ ಈ ಈ ಜಿಲ್ಲೆಯ ಪೊಲೀಸರು ಎನ್ ಆರ್ ಸಿಯ ಸಂದರ್ಭದಲ್ಲಿ ನ್ಯಾಯವನ್ನ ಕೇಳಿದಕ್ಕೆ ಗುಂಡು ಹಾಕಿ ಕೊಂದರು ಆಗಬಹುದು. ಕ್ರಿಮಿನಲ್ ಅನ್ನುವಂತ ಕಾರಣಕ್ಕಾಗಿ, ಯಾವುದೋ ಕೇಸ್ ಇದ್ದಂತ ಕಾರಣಕ್ಕಾಗಿ ಎನ್ಕೌಂಟರ್ ಮಾಡಿ ಕೊಂದರು ಆಗಬಹುದು. ರಾತ್ರೋರಾತ್ರಿ ಮನೆಗೆ ನುಗ್ಗಿ ನಮ್ಮ ಯುವಕರನ್ನ ಬಂಧಿಸಿಕೊಂಡು ಜೈಲಿಗೆ ಹಾಕಿದರೂ ಆಗಬಹುದು. ಒಮ್ಮೆ ಎನ್ I A ಇಡಿಗಳೆಲ್ಲರೂ ಬಂದು ಬಂಧಿಸಿ ಮುಗಿಸಿದಂತ ನಂತರವೂ ಕೂಡ ಮುಸ್ಲಿಂ ಸಮುದಾಯದ ನಾಯಕರ ಮೇಲೆ ಮತ್ತೆ U A P A case ಹಾಕಿಸಿದರೂ ಆಗಬಹುದು. ನಮ್ಮ ಮತವನ್ನು ನಾವು Congress ಗೆ ನೀಡುತ್ತೇವೆ ಅನ್ನುವಂತ ನಿರ್ಧಾರವನ್ನ ಈ ಸಮುದಾಯ ತೆಗೆದುಕೊಳ್ಳುತ್ತೆ. ನಾವು ನೋಡಬೇಕು ಈ ಮನಸ್ಥಿತಿಯನ್ನ, ಪೊಲೀಸ್ ಸುಮೋಟೋ ಕೇಸ್ ಹಾಕಿದಂತ ಮನಸ್ಥಿತಿಯನ್ನ ಇಲ್ಲಿನ ಮುಸ್ಲಿಂ ಸಮುದಾಯ ಅವಲೋಕನ ಮಾಡಬೇಕು. ತಿಂಗಳ ಹಿಂದೆ ದೆಹಲಿಯಲ್ಲಿ ರಸ್ತೆಯಲ್ಲಿ ನಮಾಜು ಮಾಡುತ್ತಿದ್ದಂತ ಮುಸಲ್ಮಾನರ ಮೈಗೆ ಬಂದು ತುಳಿದಂತ ಪೊಲೀಸ್ ಅಧಿಕಾರಿಗೂ ಮೊನ್ನೆ ನಮಾಜು ಮಾಡಿದಂತ ಮುಸಲ್ಮಾನರ ಮೇಲೆ ಕೇಸು ದಾಖಲಿಸಿದಂತ ಕದ್ರಿಯ ಪೊಲೀಸ್ ಠಾಣಾಧಿಕಾರಿಗೂ ಯಾವುದೇ ವ್ಯತ್ಯಾಸ ಇಲ್ಲ ಅನ್ನೋದನ್ನ ಈ ಮುಸ್ಲಿಂ ಸಮುದಾಯ ಅರ್ಥ ಮಾಡಿಕೊಳ್ಬೇಕಾಗಿದೆ. ಇನ್ನು ನಿಮಗೆ ಚುನಾವಣೆಯ ಸಂದರ್ಭದಲ್ಲಿ ನೋಟಿಸು ಕಳಿಸಿದವರು, ಚುನಾವಣೆಯ ಸಂದರ್ಭದಲ್ಲಿ ನಿಮ್ಮ ಮಸೀದಿಯ ಖತೀಬರಿಗೆ, ಆಡಳಿತ ಕಮಿಟಿಗಳಿಗೆ ನೋಟಿಸ್ ಅನ್ನು ಕಳಿಸಿ ಶುಕ್ರವಾರದ ನಮಾಜಿನ ಹೊತ್ತಿನಲ್ಲಿ ಓದಿಸಿದವರು, ಮೊನ್ನೆ ಅಲ್ಪಸಂಖ್ಯಾತ ವಿಭಾಗದ ನಾಯಕರು ಅಂತ ಹೇಳಿ ಮುಸ್ಲಿಂ ಸಮುದಾಯದ ಮೇಲೆ ಸುಮೋಟ ಕೇಸ್ ಹಾಕಿದಾಗ ಕಮಿಷನರ್ ಬಳಿಗೆ ಹೋಗುತ್ತಾರೆ. ನಾನಿವರಲ್ಲಿ ಹೇಳುವಂತಹದ್ದು ನೀವು ಅರ್ಥ ಮಾಡಿಕೊಳ್ಬೇಕು. ಇವರೇ ಅಧಿಕಾರಕ್ಕೆ ತಂದು, ಇವರೇ ಹಗಲಿರುಳು ದುಡಿದು, ಇವರೇ ಅಧಿಕಾರಕ್ಕೆ ತಂದಿರುವಂತಹ ಸರ್ಕಾರ ಇಲ್ಲಿ ಇರ್ಬೇಕಾದ್ರೆ ಯಾಕೆ ಇವರು ಕಮಿಷನರ್ಗೆ ಹೋಗಿ ಮನವಿಯನ್ನು ಸಲ್ಲಿಸಬೇಕು? ಯಾಕೆ ಕಮಿಷನರ್ ಹತ್ರ ಹೋಗಿ ಹೇಳ್ಬೇಕು, ನೀವು ಅವರ ಮೇಲೆ ಬೇಕಿದ್ರೆ ಕೇಸನ್ನ ಹಾಕಿ ಇದನ್ನು ದಯವಿಟ್ಟು ರದ್ದುಗೊಳಿಸಿ ಅಂತ ಹೇಳಿ ಯಾಕೆ ದಂಬಾಲು ಬೀಳ್ಬೇಕು? ಮುಸಲ್ಮಾನರೇ, ನೀವು ಅರ್ಥ ಮಾಡಿಕೊಳ್ಳುವುದಿಲ್ಲ. ನೀವಿನ್ನೂ ಕೂಡ ಈ Congress ಸೇಯುವಂತ ಬಿಸ್ಕೆಟ್ಗೆ ಬಲಿಯಾಗಿ ಯಾವುದೋ ಒಂದು ಕಾಲದಲ್ಲಿ ನಾವು ಬದುಕ್ತೇವೆ ಅಂತ ನೀವು ಕಾಯ್ತಾ ಇದ್ದೀರಾ. ನಿಮ್ಮನ್ನ ಇವರು ಬದುಕಲಿಕ್ಕೆ ಬಿರುವುದಿಲ್ಲ. ನಿಮಗೆ ಇವರಿಟ್ಟಂತ ಬೆಲೆಯನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಡಿ ಕೆ she ಅನ್ನುವಂತ ಒಬ್ಬ ನಾಯಕ ಬಂದಾಗ ಅಭಿಮಾನದಿಂದ ಒಬ್ಬ ಮುಸಲ್ಮಾನ ಸೆಲ್ಫಿ ತೆಗಲಿಕ್ಕೆ ಹೆಗಲಿಗೆ ಕೈ ಇಟ್ರೆ ಪಬ್ಲಿಕ್ ಅಲ್ಲಿ ಬಾರಿಸ್ತಾರೆ, ನಾಯಿಗೆ ಹೊಡೆದಾಗೆ ಹೊಡೆಯುತ್ತಾರೆ. ಒಂದು ವೇಳೆ ಆ ಹೆಗಲಿಗೆ ಕೈ ಹಾಕಿದಂತ ವ್ಯಕ್ತಿ ಲಿಂಗಾಯತನಾಗಿದ್ರೆ, ಒಕ್ಕಲಿಗನಾಗಿದ್ರೆ, ಬ್ರಾಹ್ಮಣ ಆಗಿದ್ರೆ ಇವರಿಗೆ ಆತನಿಗೆ ಕೈ ಎತ್ತಲಿಕ್ಕೆ ಧೈರ್ಯ ಬರ್ತಿತ್ತ? ಮುಸ್ಲಿಂ ನಾಯಕರು ಅರ್ಥ ಮಾಡಿಕೊಳ್ಬೇಕು, ನಿಮಗೆ Congress ಇಟ್ಟಂತ ಬೆಲೆಯಲ್ಲಿ ಅಂತ ಹೇಳಿ. ಸ್ವಾಭಿಮಾನ ಇಲ್ಲದ ಕಡೆಯಲ್ಲಿ, ಬೆಲೆ ಇಲ್ಲದ ಕಡೆಯಲ್ಲಿ, ಘನತೆ ಇಲ್ಲದ ಕಡೆಯಲ್ಲಿ ನಿಮ್ಮ ಚಪ್ಪಲಿಯನ್ನು ಕೂಡ ಬಿಡಬಾರ್ದು. ಅಂತ ಒಂದು ಗತಿಗೆಟ್ಟ ಜೀವನವನ್ನು ನೀವು ಮಾಡಬಾರ್ದು. ಆದ್ರೆ ನಿಮ್ಮ ಅವಸ್ಥೆಯನ್ನು ನೋಡಿ, ಕರ್ನಾಟಕವನ್ನ ಯಾವ ರೀತಿಗೆ ಬಂದು ನಿಲ್ಲಿಸಿದ್ದಾರೆ. ನಾನು ಈ ಸಮುದಾಯದಲ್ಲಿ ಹೇಳುವಂತದ್ದು, ಪ್ರಶ್ನೆ ಮಾಡುವುದನ್ನ ಕಲಿಯಬೇಕು.